ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಹೇರ್ ಕೇರ್ ಟಿಪ್ಸ್ ಶೇರ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ ಹೇರ್ ಆಯಿಲ್. ಈ ಒಂದು ಬಳ್ಳಿ ಮತ್ತು ಬೇರು ಹಾಕಿ ನಾವು ಹೇರ್ ಆಯಿಲ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ ಫ್ರೆಂಡ್ಸ್. ಮುಂದೆ ಹೋಗ್ತಾ ಹೋಗ್ತಾ ನಾನು ಹೇಳ್ತೀನಿ ಅದರಿಂದ ಏನೆಲ್ಲ ಉಪಯೋಗ ಇದೆ ಅಂತ. ಇವಾಗ ನಾವು ಹೇರ್ ಆಯಿಲ್ ಮಾಡೋದು ಯಾವ ರೀತಿ ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಕ್ಲೀನಾಗಿರುವಂಥ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಎರಡು ಅಲೋವೆರಾ ತೊಗೊಂಡು ಸೈಡ್ ಮುಳ್ಳೆಲ್ಲ ತೆಗೆದುಬಿಟ್ಟು ಈ ರೀತಿ ತೆಳುವಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ನಾಲ್ಕು ಮೀಡಿಯಮ್ ಸೈಜ್ ಈರುಳ್ಳಿ ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆದಷ್ಟು ನಾವು ಹಸಿ ಈರುಳ್ಳಿ, ರೆಡ್ ಇರುವಂಥ ಈರುಳ್ಳಿ ತಗೋಬೇಕು. ಎಂಟು ಫ್ರೆಶ್ ಆಗಿರುವಂಥ ನೆಲ್ಲಿಕಾಯಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ನಾನಿಲ್ಲಿ ನಾನಿಲ್ಲಿ ಸ್ವಲ್ಪ ಲವಂಚದ ಬೇರು ಹಾಗೆ ಭೃಂಗರಾಜ ಬಳ್ಳಿ ಕೂಡ ಹಾಕ್ಕೊಂಡಿದ್ದೀನಿ. ಒಂದು ಬೌಲ್ ಆಗುವಷ್ಟು ಕರಿಬೇವು ಕೂಡ ಸೇರಿಸ್ಕೊಂಡಿದ್ದೀನಿ. ಇವಾಗ ನಾವು ಒಂದು ಸಾರಿ ತೆರಿ ತೆರಿಯಾಗಿ ಗ್ರೈಂಡ್ ಮಾಡ್ಕೋಬೇಕು. ನಂತರ ಕೊಬ್ಬರಿ ಎಣ್ಣೆ ಸೇರಿಸಿ ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು. ಇದಕ್ಕೆ ನಾವು ನೀರು ಸೇರಿಸಬಾರ್ದು. ನೀರು ಸೇರಿಸದೆ ನಾವು ಎಣ್ಣೆ ಸೇರಿಸಿ ಗ್ರೈಂಡ್ ಮಾಡ್ಕೋಬೇಕು. ಇಲ್ಲಿ ನಾನು ದಪ್ಪ ತಳದ ಪಾತ್ರೆಗೆ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ನಾನು ಅರ್ಧ ಲೀಟರ್ ಆಗುವಷ್ಟು ಕೊಬ್ಬರಿ ಎಣ್ಣೆ ಸೇರಿಸ್ಕೊಂಡಿದ್ದೀನಿ. ಇವಾಗ ನಾನು ಗ್ಯಾಸ್ ಆನ್ ಮಾಡಿ ಪಾತ್ರೆ ಇಟ್ಟು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ದಪ್ಪ ತಳದ ಪಾತ್ರೆಯಲ್ಲಿ ಎಣ್ಣೆ ಮಾಡೋದ್ರಿಂದ ತಳ ಹಿಡಿಯೋದಿಲ್ಲ, ಎಣ್ಣೆ ಸೀದೋದಿಲ್ಲ. ಹಾಗಾಗಿ ನಾವು ದಪ್ಪ ತಳದ ಪಾತ್ರೆಯಲ್ಲಿ ಮಾಡಬಹುದು. ಇಲ್ಲಪ್ಪ ಅಂತಂದರೆ ಕಬ್ಬಿಣ ಕಡಾಯಿಯಲ್ಲಿ ಕೂಡ ನೀವು ಮಾಡಬಹುದು. ಹಿಂದಿನ ವಿಡಿಯೋದಲ್ಲಿ ನಾನು ಕಬ್ಬಿಣ ಕಡಾಯಿಯಲ್ಲಿ ಯಾವ ರೀತಿ ಆಯಿಲ್ ರೆಡಿ ಮಾಡ್ಕೊಳ್ಳೋದು ಅಂತ ಶೇರ್ ಮಾಡಿದ್ದೆ. ಇವಾಗ ನಾನು ಜರ್ಮನಿ ಪಾತ್ರೆಯಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನನಗೆ ಒಂದೇ ಒಂದು ಕೆಂಪು ದಾಸವಾಳ ಹೂವು ಸಿಕ್ಕಿತ್ತು. ನಿಮ್ಮ ಹತ್ರ ಜಾಸ್ತಿ ಹೂವಿದ್ದರೆ ಸೇರಿಸ್ಕೊಳ್ಳಿ, ತುಂಬಾ ಒಳ್ಳೆಯದು. ಭೃಂಗರಾಜ ಬಳ್ಳಿ ಹಾಗೆ ಲವಂಚದ ಬೇರು ಎಲ್ಲ ಹರ್ಬಲ್ ಸ್ಟೋರಲ್ಲಿ ಅವೈಲೇಬಲ್ ಇದೆ ನೋಡಿ ಫ್ರೆಂಡ್ಸ್. ಈ ಬೇರು ಹಾಕೋದ್ರಿಂದ ಕೂದಲು ಕಪ್ಪಾಗಿ, ದಟ್ಟವಾಗಿ, ನೀಳವಾಗಿ, ಉದ್ದವಾಗಿ ಬೆಳೀತವೆ. ಇಲ್ಲಿ ನೋಡಿ, ನಮಗೆ ಆಯಲ್ಲು ರೆಡಿ ಆಯಿತು. ನಿಮಗೆ ಟೈಮು ಹೇಳಿಬಿಡ್ತೀನಿ. ಮಿನಿಮಮ್ ಆಗಿ ಇಪ್ಪತ್ತು ನಿಮಿಷ ಬೇಕು ನೋಡಿ ಫ್ರೆಂಡ್ಸ್ ಆಯಿಲ್ ರೆಡಿ ಆಗೋದಕ್ಕೆ. ಈ ರೀತಿ ನೊರೆ ಎಲ್ಲ ಕಡಿಮೆಯಾಗಿ ಆಯಲ್ಲು ಮೇಲ್ ಬರಬೇಕು ಅಂದರೆ ನಮಗೆ ಆಯಲ್ಲು ಪರ್ಫೆಕ್ಟಾಗಿ ರೆಡಿ ಆಗಿದೆ ಅಂತ ಗೊತ್ತಾಗುತ್ತೆ. ಮಧ್ಯೆ ಮಧ್ಯೆ ನಾವು ಮಿಕ್ಸ್ ಮಾಡ್ತಾ ಮಾಡ್ತಾ ಆಯಲ್ಲು ರೆಡಿ ಮಾಡ್ಕೋಬೇಕು. ಇವಾಗ ನಾನು ಗ್ಯಾಸ್ ಆಫ್ ಮಾಡಿ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೆ.
ನಾವು ಹಾಕಿರುವಂಥ ಆಯಲ್ಲು ಪೂರ್ತಿಯಾಗಿ ನಮಗೆ ಸಿಗುತ್ತೆ, ಭಯಪಡುವಂಥ ಅವಶ್ಯಕತೆ ಇಲ್ಲ. ಇಲ್ಲಿ ನಾನು ಬೌಲ್ ತೊಗೊಂಡಿದ್ದೀನಿ, ತೆಳುವಾದ ಬಟ್ಟೆ ಕೂಡ ತೊಗೊಂಡಿದ್ದೀನಿ. ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಬಟ್ಟೆಯಿಂದನೇ ಆಯಲ್ ಸೋಸಿ ರೆಡಿ ಮಾಡ್ಕೋಬೇಕು. ಸ್ಟ್ರೈನರಿಂದ ಸೋಸೋದ್ರಿಂದ ನಮಗೆ ಆಯಲ್ಲು ನೀಟಾಗಿ ಸಿಗೋದಿಲ್ಲ. ಈ ರೀತಿ ನಾವು ಬಟ್ಟೆಯಿಂದ ಹಿಂಡಿ ಆಯಲ್ ತೆಗೆದು ರೆಡಿ ಮಾಡ್ಕೋಬೇಕು. ಇಲ್ಲಿ ನೋಡಿ ಎಷ್ಟು ನೀಟಾಗಿ ಆಯಲ್ಲು ಸಿಗ್ತಾ ಇದೆ ಅಂತ. ನೀಟಾಗಿ ಹಿಂಡಿ ಆಯಲ್ ತೆಗಿಬೇಕು. ಇಲ್ಲಿ ನೋಡಿ ಎಷ್ಟು ಕಲರ್ಫುಲ್ಲಾಗಿ ನಮಗೆ ಆಯಲ್ಲು ರೆಡಿಯಾಗಿದೆ. ಇಲ್ಲಿ ನೋಡಿ ನಿಮಗೆ ತೋರಿಸ್ತಾ ಇದ್ದೀನಿ ಎಷ್ಟು ಕ್ಲೀನಾಗಿ ಕಲರ್ಫುಲ್ಲಾಗಿ ನಮಗೆ ಆಯಲ್ಲು ರೆಡಿಯಾಗಿದೆ ಅಂತ. ಈ ರೀತಿಯಾಗಿ ನಮಗೆ ಆಯಲ್ಲು ರೆಡಿ ಆಗಬೇಕು. ನಾನಿಲ್ಲಿ ಬಾಟಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಖಾಜಿನ ಬಾಟಲ್ ಇದ್ದರೆ ಹಾಕ್ಕೊಳ್ಳಿ, ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ನಾನು ಪ್ಲಾಸ್ಟಿಕ್ ಬಾಟಲಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದೇ ರೀತಿ ನಾನು ಎಲ್ಲ ಆಯಲನ್ನು ತೆಗೆದು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ ನಿಮಗೆ ಪಾತ್ರೆ ತೋರಿಸ್ತಾ ಇದ್ದೀನಿ ಎಷ್ಟು ನೀಟಾಗಿ ನಮಗೆ ಆಯಲ್ಲು ರೆಡಿಯಾಗಿದೆ ಅಂತ. ಇಲ್ಲಿ ನೋಡಿ ನಿಮಗೆ ತೋರಿಸ್ತಾ ಇದ್ದೀನಿ, ಆಯಲ್ಲು ನಾವು ಇಷ್ಟು ನೀಟಾಗಿ ಹಿಂಡಿ ತೆಗಿಬೇಕು, ಸ್ವಲ್ಪ ಕೂಡ ಆಯಲ್ಲಿಲ್ಲ. ಇದನ್ನು ಚೆಲ್ಬಿಡಿ, ಇದು ಯಾವುದಕ್ಕೂ ಉಪಯೋಗ ಇಲ್ಲ. ಇಲ್ಲಿ ನೋಡಿ ನಾವು ಹಾಕಿರುವಂಥ ಆಯಲ್ಲೆಲ್ಲ ನಮಗೆ ಸಿಕ್ಕಿದೆ. ಈ ರೀತಿಯಾಗಿ ನಾವು ಒಂದು ಸಾರಿ ಆಯಲ್ ರೆಡಿ ಮಾಡಿಟ್ಕೊಂಡ್ರೆ ಪದೇ ಪದೇ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. ಇವಾಗ ನೋಡಿ ನಾನು ಆಯಲ್ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ಆಯಲ್ ಅಪ್ಲೈ ಮಾಡ್ಕೊಳ್ಳೋದಕ್ಕಿಂತ ಮೊದಲಿಗೆ ನೀಟಾಗಿ ತಲೆ ಬಾಚ್ಕೊಂಡಿರಬೇಕು, ಕೂದಲು ಗಂಟುಗಳಿರಬಾರ್ದು. ಆ ರೀತಿಯಾಗಿ ಇದ್ದರೆ ನಮಗೆ ಆಯಲ್ಲು ನೀಟಾಗಿ ಅಪ್ಲೈ ಆಗೋದಿಲ್ಲ. ಮೇಲೆ ಮೇಲೆ ಆಯಲ್ ಅಪ್ಲೈ ಮಾಡಬಾರ್ದು, ನೀಟಾಗಿ ನಾವು ಮಸಾಜ್ ಮಾಡಬೇಕು. ಈ ಆಯಲ್ ಅಪ್ಲೈ ಮಾಡೋದ್ರಿಂದ ತಲೆ ಹೊಟ್ಟು ಆಗೋದಿಲ್ಲ, ಸೀಳು ಕೂದಲು ಆಗೋದಿಲ್ಲ, ಕೂದಲು ಸ್ಮೂತಾಗಿ ಸಿಲ್ಕಿಯಾಗಿ ಶೈನಿಂಗಾಗಿ ಬೆಳೀತವೆ ನೋಡಿ ಫ್ರೆಂಡ್ಸ್. ಇವಾಗ ಚಳಿಗಾಲ ಬಂತಲ್ಲ, ತುಂಬಾ ಕೂದಲು ಉದುರ್ತಿರ್ತವೆ. ಈ ಥರ ನೀವು ಆಯಲ್ ರೆಡಿ ಮಾಡಿಕೊಂಡು ಅಪ್ಲೈ ಮಾಡ್ಕೊಳ್ಳಿ. ಹಾಗೆ ತುಂಬಾ ಡ್ರೈ ಕೂಡ ಆಗ್ತವೆ. ಈ ಆಯಲ್ ಅಪ್ಲೈ ಮಾಡಿ ನಾಲ್ಕರಿಂದ ಐದು ತಾಸು ಬಿಡಿ. ನಂತರ ಯಾವುದಾದ್ರೂ ಒಂದು ಒಳ್ಳೆ ಹರ್ಬಲ್ ಶಾಂಪು ಹಾಕಿ ಉಗುರು ಬೆಚ್ಚಗಿನ ನೀರಿನಿಂದ ನೀವು ಹೇರ್ ವಾಶ್ ಮಾಡ್ಕೋಬೇಕು. ತುಂಬ ಬಿಸಿಲಿಗಾಗಲಿ ಹೇರ್ ಡ್ರೈಯರಿಂದಾಗಲಿ ಕೂದಲನ್ನು ಒಣಗಿಸ್ಕೋಬಾರ್ದು. ಆಯಲ್ ಅಪ್ಲೈ ಮಾಡಿ ಒಂದೇ ದಿನಕ್ಕೆ ರಿಸಲ್ಟ್ ಬರೋದಿಲ್ಲ, ಕ್ರಮೇಣವಾಗಿ ರಿಸಲ್ಟ್ ಬರುತ್ತೆ, ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಆದಷ್ಟು ನಾವು ಕೆಮಿಕಲ್ಸ್ ಮಿಕ್ಸ್ ಇರುವಂಥ ಪ್ರಾಡಕ್ಟನ್ನು ಅವಾಯ್ಡ್ ಮಾಡಬೇಕು ನೋಡಿ ಫ್ರೆಂಡ್ಸ್. ನಾನು ಪ್ರತಿಯೊಂದು ವಿಡಿಯೋದಲ್ಲಿ ಹೇಳೇ ಇರ್ತೀನಿ.
ತುಂಬಾ ಕಪ್ಪಾಗಿ ರೇಷ್ಮೆ ಥರ ಕೂದಲು ಬೆಳೀತವೆ ನೋಡಿ ಫ್ರೆಂಡ್ಸ್. ಈ ಆಯಿಲ್ ಅಪ್ಲೈ ಮಾಡೋದಕ್ಕೆ ವಯಸ್ಸಿನ ಅಂತರ ಬೇಕಾಗಿಲ್ಲ. ಮಕ್ಕಳಿಂದ ಹಿಡಿದು ವಯಸ್ಸಾದವ್ರವರೆಗೂ ಈ ಆಯಿಲ್ ಅಪ್ಲೈ ಮಾಡ್ಕೋಬಹುದು. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.